ಒಂದ ನೀನು ನೆನಪಿಟ್ಟು ಮಿಸ್ಟರ್ ಎಂ ಬಿ ಪಾಟೀಲ್ ಇದು ನನ್ನ ಚಾಲೆಂಜ್ ಇದು ನನ್ನ ಸವಾಲು ಇದು ಅಟಾಚ ಇದ್ದೀನಿ ಸುಮ್ಮನೆ ಏನು ಉತ್ತರ ಕೊಡಬಾರ್ದು ಅಂತ ಅಂದ್ರೆ ನಮ್ಮ ಸಮಾಧಾನನೇ ನೀವು ದುರುಪಯೋಗುವಂಥದ್ದನ್ನೇ ನೀವು ಮಾಡ್ತಾ ಇರುವಂತ ಸರಿ ಅಲ್ಲ ಅನ್ನೋ ಮಾತನ್ನ ಸಂದರ್ಭದಲ್ಲಿ ಹೇಳ್ತೀನಿ ನಿನ್ನ ಗೌಡಿಕೆ ತರ್ಪ ಮತ್ತು ನಿನ್ನ ಅಧಿಕಾರದ ತರ್ಪವನ್ನ ನಮ್ಮ ಮುಂದಿನ ಮೇಲೆ ತೋರಿಸ್ಬೇಡ ನಾನು ಒಂಬತ್ತು ವರ್ಷ ಮಂತ್ರಿ ಆಗಿದ್ದೀನಿ ನಿನ್ಗಿಂತ ಹದಿನೈದು ವರ್ಷ ಮೊದಲು ಮಂತ್ರಿ ಆಗಿದ್ದೀನಿ ನನ್ನ ಕಡೆ ಏನಿದೆ ತೆಗಿ ನಿಮ್ ನಿನ್ನ ಅಪಸ್ತಲ್ಲೇ ಇದೆ ಎಲ್ಲ ನಿನ್ನ ಅಪಸ್ತಲ್ಲೇನೆ ಇದೆ ಏನೇನು ಬಾಳ ನಿನ್ನ ಜೀವ ಹೇಳಿ ಮಾತಾಡಿದ್ದಿಲ್ಲ ಜೀವ ಜಾಲಾಡ್ಸಲಿಕ್ಕೆ ಸಾಕಷ್ಟು ಇದೆ ನೀ ತೆಗಿ ಒಂದಾದ್ರೂ ನಾನು ಮಿಸ್ಟೇಕ್ ಮಾಡ್ಕೊಡು ಇಂತಿಂತದ್ರಲ್ಲಿ ನಿರಾಣಿ ತಪ್ಪ ಮಾಡಿದಾರೆ ಅಂತ ಹೇಳಿ ಅದಕ್ಕೆ ಕ್ರಮ ಬೇಕು ಅದನ್ನ ತೆರವಾಗಿ ನಾನು ಹೋಗ್ತೇನೆ ಗಾಳಿಯಲ್ಲಿ ಗುಂಡು ಹಾಸ್ತ ಕೆಲಸ ಇನ್ನು ಮುಂದಾದ್ರೂ ಮಾಡಕ್ ಹೋಗ್ಬೇಡ ಒಂದು ನೀನು ನೆನಪಿಟ್ಟು ಮಿಸ್ಟರ್ ಎಂ ಬಿ ಪಾಟೀಲ್ ನೀನು ಗ್ಲಾಸ್ ಹೌಸ್ ಅಲ್ಲಿ ಇದ್ದೀಯಾ ನೀ ಗ್ಲಾಸ್ ಹೌಸ್ ನಲ್ಲಿ ಇದ್ದುಕೊಂಡು ಮತ್ತೊಬ್ಬರ ಮನೆ ಕಲ್ಲು ಹೋಗಿ ಬಹಳ ಹುಷಾರಾಗಿ ಲೆಕ್ಕ ಹಾಕಿ ಮಾತಾಡಬೇಕು ನಿನ್ನ ನೀರಾವರಿ ಸಚಿವರಾಗಿದ್ದಾಗ ಏನೇನು ಮಾಡಿದಿರಿ ಏನೇನ ಭ್ರಷ್ಟಾಚಾರ ಇದೆ ನೀನು ಒಂದೂವರೆ ವರ್ಷದಿಂದ ಕೆಐ ಡಿ ಯಾರ್ಯಾರ ಹೆಸರಿಂದ ಪ್ಲಾಟು ದಮ್ಮಿಯಾಗಿ ತಗೊಂಡು ನಿನ್ನ ಹೆಸರಿಂದ ಇದೆಯನ್ನು ನೀನ ಮಾಡಬೇಕು ನಿಂದೇ ಓನರ್ಶಿಪ್ ಬೇರೆ ಯಾರು ಹೆಸರಲ್ಲೇ ತಗೊಂಡಿದ್ಯಾ ಸೊ ಕಾಲ ಬರಲಿ ನಾನು ಎಲ್ಲರೂ ನಿಮ್ಮ ನಿಮೊಂದು ಇಡ್ತಾ ಇದ್ದೇನೆ ನಿನ್ನ ತಾಟದಲ್ಲಿ ಹೆಗ್ನಾಗಿದ್ದೀರಿ ಮತ್ತೊಬ್ಬರ ತಾಡದಲ್ಲಿ ಒಂದು ನನ ತೆಗಿಯುವಂತ ಕೆಲಸವನ್ನ ಇವತ್ತು ನೀನು ಮತ್ತು ಕಾಂಗ್ರೆಸ್ ಮಾಡ್ತಾ ಇದ್ದೀರಿ ಹೇಳ್ತಾ ಇದೀಯ ಈ ಸ್ವಾಮಿ ಈ ಲೇಹರ್ ಸಿಂಜಿ ಅದು ಮಾತಾಡೋ ಸ್ಟೈಲ್ ನಿನ್ನ ನಿನ್ನ ಯೋಗ್ಯತೆ ಏನಿದೆ ಅಂತ ನೀವು ನೋಡ್ಕೊಳಪ್ಪ ಪುಣ್ಯಾತ್ಮಕ ಕಟ್ಟಿರುವಂತ ಸಂಸ್ಥೆದಲ್ಲಿ ನೀವು ಅಧ್ಯಕ್ಷಾಗಿ ಮಜಾ ಮಾಡ್ತಾ ಇದೀವಿ ಹೊರತು ನಿನ್ನ ನಿನ್ನ ಪರಿಶ್ರಮ ಏನಿದೆ ನಿನ್ನ ಕೊಡುಗೆ ಬಿಜಾಪುರ ಜಿಲ್ಲಾಕ್ಕೆ ಏನಿದೆ ನಿನ್ನ ಕೊಡುಗೆ ಕರ್ನಾಟಕಕ್ಕೆ ಏನಿದೆ ಅದನ್ನ ಮೊದಲು ಹೇಳು ಆಮೇಲೆ ಆ ಸೆಡ್ ಗಿರಾಕಿ ಸನ್ಮಾನ್ಯ ನಾರಾಯಣ ಸ್ವಾಮಿ ಅವ್ರ ಬಗ್ಗೆ ಆಗಲಿ ಲೇರ್ ಸಿಂಗ್ ಬಗ್ಗೆ ಆಗಲಿ ಮುರುಗೇಶ್ ಅವರ ಅವ್ರ ಬಗ್ಗೆ ಆಗಲಿ ಮತ್ತೆ ಬೇರೆಯವ್ರ ಬಗ್ಗೆ ಆಗಲಿ ಮಾತಾಡೋದನ್ನು ಕಲ್ಕೊಳ್ಳಕ ಪ್ರಸಂಗ ಬರಲಿ ಎಲ್ಲಾನು ಬಿಚ್ಚಿಡ್ತೆ ನನಗೂ ಎಲ್ಲ ಗೊತ್ತಿದೆ ನಾನು ಯಾರದೋ ಕಟ್ಟಿರುವಂತ ಸಂಸ್ಥೆದಲ್ಲಿ ದೊಡ್ಡವನಾಗಿ ಬಂದಿಲ್ಲ